ಎಲ್ಲರಿಗೂ ನಮಸ್ಕಾರ. ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಒಂದು ಸುದ್ದಿಗೋಷ್ಠಿ ಕರೆಯಲಾಗಿದೆ. ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಪ್ಪ ಅಂತಂದರೆ, ಇದೇ ನವೆಂಬರ್ 30ನೇ ತಾರೀಕು ನಾವು ಸಾಯಂಕಾಲ ಹೃದಯ ಭಾಗದಲ್ಲಿರುವಂಥ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಬಳಿ ಕನ್ನಡ ಭವನದಲ್ಲಿ ನಾವು ಇವತ್ತು ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ 69ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಇದೇ ತಿಂಗಳು 30ನೇ ತಾರೀಕು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲಾಗಿದೆ. ಈ ಕಾರ್ಯಕ್ರಮ ವಿಶೇಷ ಏನಪ್ಪ ಅಂತಂದರೆ, ಈ ಕಾರ್ಯಕ್ರಮಕ್ಕೆ ನಾವು ಬೆಂಗಳೂರಿನಿಂದ ಜೂನಿಯರ್ ರವಿಚಂದ್ರ ಅವರು ಆಗಮಿಸ್ತಾ ಇದ್ದಾರೆ. ನಾವು ಕಾರ್ಯಕ್ರಮದಲ್ಲಿ ನಾವು ದಿವ್ಯ ಸಾಹಿತ್ಯವನ್ನು ವಹಿಸಿರುವಂಥ ನಮ್ಮ ಚಿತ್ತಾಪುರ ಕಮಲೇಶ್ವರ ಮಠದ ಸ್ವಾಮೀಜಿ ಆಗಿರುವಂಥ ನಮ್ಮ ರಾಜಶೇಖರ್ ಸೋಮಶೇಖರ ಶಿವಾಚಾರ್ಯ ಸರ್ ಅವರು, ಮತ್ತು ಅದೇ ರೀತಿಯಾಗಿ ನದಿ ಶಿವನೂರ ಗುರೂಜಿ ಆಗಿರುವಂಥ ನಮ್ಮ ಗುರುರಾಜ್ ಶಿವಾಚಾರ್ಯ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಉದ್ಘಾಟಕರಾಗಿ ಈ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಅಲ್ಲಂಪ್ರಭು ಪಾಟೀಲ್ ಅವರು ಮತ್ತು ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನಮ್ಮ ಮಾಜಿ ಅಧ್ಯಕ್ಷ, ದಕ್ಷಿಣ ಮತಕ್ಷೇತ್ರ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ KKDB ಅಧ್ಯಕ್ಷರಾಗಿರುವಂಥ ದತ್ತಾತ್ರೇಯ ಪಾಟೀಲ್ ಸರ್ ಅವರು, ಅದೇ ರೀತಿಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ BG Patil sir ಅವರು, ಅದೇ ರೀತಿಯಾಗಿ ನಮ್ಮ ಸುರೇಶ್ ಶರ್ಮಾ ಸರ್ ಅವರು, ಅದೇ ರೀತಿಯಾಗಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ತಿಪ್ಪಣ್ಣ ಕಮ್ಮಕ್ನವ್ರು ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಸಲ್ಮಾನ್ ಸರ್ ಅವರು, ಸಲ್ಮಾನ್ ಪಟೇಲ್ ಸರ್ ಅವರು, ಅದೇ ರೀತಿಯಾಗಿ ವಿಕ್ರಮ್ ರೆಡ್ಡಿ ಸರ್ ಅವರು, ಅದೇ ರೀತಿಯಾಗಿ ಸುಮಾರು ಜನ ಇವತ್ತು ಈ ಕಾರ್ಯಕ್ರಮಕ್ಕೆ, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ವಿಶೇಷ ಏನಂತಂದರೆ, ನಾವು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಗುರುತಿಸಿ, ಕ್ಷೇತ್ರದಲ್ಲಿ ಯಾವ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ ಇರ್ಬೋದು, ಹೋರಾಟ ಕ್ಷೇತ್ರ ಇರ್ಬೋದು, ರೈತ ಕ್ಷೇತ್ರ ಇರ್ಬೋದು ಮತ್ತು ನಮ್ಮ ಕ್ರಿಕೆಟ್ ಇರ್ಬೋದು, ಸುಮಾರು ಜನರಿಗೆ ಇವತ್ತು ನಾವು ಕಾರ್ಯಕ್ರಮವನ್ನು ಅವರಿಗೆ ಸನ್ಮಾನ ಮೂಲಕ ಇವತ್ತೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದು ಕಾರ್ಯಕ್ರಮ ಅದ್ದೂರಿ ಆಗಿಲ್ಲ, ಸರಳವಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಸರಳವಾಗಿ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಇದೇ ತಿಂಗಳು ಹೋದ ತಿಂಗಳ ನಮ್ಮ ತಾಯಿಯವರು ತೀರ್ಕೊಂಡಿದ್ದಾರೆ. ತಾಯಿಯವರು ತೀರ್ಕೊಂಡ ಕಾರಣದಿಂದ ಕಾರ್ಯಕ್ರಮ ಮಾಡಬಾರ್ದು ಅನ್ನೋದಂಥದ್ದು ಅಂತ ನಮ್ಮದಿತ್ತು. ಆದರೂ ನಾವು ಭುವನೇಶ್ವರಿಯ ತಾಯಿಯ ಭೂಮಿ ಮೇಲೆ ಇವತ್ತು ನಾವು ಪ್ರತಿ ವರ್ಷ 365 ದಿನ ಕಾರ್ಯಕ್ರಮ ಮಾಡ್ತೀವಿ. ಅದೇ ನಮ್ಮ ತಾಯಿಯವರ ತಾಯಿ, ನನ್ನ ತಾಯಿಗೆ ಪ್ರತಿ ವರ್ಷ ನಾವು ತಾಯಿ ಕಳ್ಕೊಂಡೆ ಅಂತಂದು ನಾವು ನಮ್ಮ ತಾಯಿಗೆ ಭುವನೇಶ್ವರಿಯ ಹೆಸರಿನ ಮೇಲೆ ಬಿಡಬಾರ್ದು ಅನ್ನೋದು ಕಾರಣದಿಂದ ಒಂದು ನಾವಿವತ್ತು ಶಾಲನ್ನು ಹಾಕೊಂಡು ಪ್ರತಿ ದಿನವನ್ನು ಹೋರಾಟ ಮಾಡ್ತೀವಿ ನಾವು. ಅದಕ್ಕೆ ನಾವು ಒಂದು ಸಲ ಬಿಟ್ಟೆವು ಅಂದರೆ ಕಾರ್ಯಕ್ರಮ ಮುಂದೆ ಮಾಡೋದಾಗಲ್ಲ. ಅದಕ್ಕೆ ನಾವು ಈ ಸಲ ಸರಳವಾಗಿ ಕಾರ್ಯಕ್ರಮ ಮಾಡೋಣ ಅನ್ನೋದಂಥದ್ದು. ಸರ್, ಕಾರ್ಯಕ್ರಮ ಮಾಡುವಕ್ಕಾದರೆ ಸರಳವಾಗಿ ಅಂದ್ರೆ ಅಷ್ಟು ಸರಳವಾಗಿಲ್ಲ, ಒಂದು ಜನರಿಗೆ ಮೆಚ್ಚಂಥ ಕೆಲಸ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ಸಲ ನಾವು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡೋಣ. ಯಾಕಂತಂದರೆ ನಮ್ಮ ಈ ಕಾರ್ಯಕ್ರಮದ, ಯಾಕಂದರೆ ನಾನು 2004ರಿಂದ ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯೋತ್ಸವ ಕಲಬುರಗಿ ನಗರದಲ್ಲಿ ನಾನು ಪ್ರಾರಂಭ ಮಾಡಿದ್ದೀನಿ. ಇನ್ನವರೆಗೂ ಸುಮಾರು ವರ್ಷದಿಂದ ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ನಾನು ಭಾಳ ಸಲ ಇಲ್ಲಿ ಕಲಬುರಗಿ ನಗರದ ಕರ್ನಾಟಕ ರಾಜ್ಯೋತ್ಸವ ಯಾರೂ ಮಾಡ್ತಾ ಇದ್ದಿದ್ದಿಲ್ಲ. ಅವಾಗ ನಾನು ಮತ್ತು ಸೋಮು ಕಟ್ಟಿಮನಿಯವರು ನಾವು ಕಾರ್ಯಕ್ರಮ ಮಾಡ್ಕೋತಾನೆ ಬಂದಿದ್ದೇವೆ. ಆದರೂ ಇವತ್ತು ಸುಮಾರು ಜನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಈಗ ಮಾಧ್ಯಮ ಮಿತ್ರರು ಕೇಳಿದ್ರು ನನಗೆ, ಏನು ಸರ್ ಇದಕ್ಕೆ ನೀವೇನು ಚೆಕ್ ಗಿಕ್ ಕೊಡ್ತಾ ಇದ್ದೀರಾ ನೀವು ಪ್ರಶಸ್ತಿಗೆ ಅಂತಂದರು. ಇಲ್ಲ, ನಾವು ಏನು ಚೆಕ್ ಗಿಕ್ ಏನು ಕೊಡ್ತಾ ಇಲ್ಲ. ಯಾಕಂತಂದರೆ ಇದು ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ಮಾಡ್ತದೆ. ಅದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಾಗ ಅದಕ್ಕೆ ಸರ್ಕಾರದಿಂದ ಇರೋ ಸವಲತ್ತುಗಳು ಕೊಡ್ತಾರೆ. ಆದರೆ ನಾವು ಯಾರ್ಯಾರು ನಾವು ಕಾರ್ಯಕ್ರಮ ಮಾಡಾಗೆ ನಮಗೆ ಯಾರ್ಯಾರು ಈ ರಾಜಕಾರಣಿದವ್ರು ಇರ್ಬೋದು, ಉದ್ಯಮಿಗಳಿರ್ಬೋದು, ಅವರೆಲ್ಲ ನಮಗೆ ಸಹಾಯ ಮಾಡ್ತಾರೆ. ಸಹಾಯ ಅಂತಂದರೆ ನಮಗೆ ರೊಕ್ಕ ಅಂತ ಕೊಡಲ್ಲ ಅವರು. ಈಗ ಶಾಲ್ ಕೊಡೋಬೋದು, ಹಾರ ಕೊಡ್ಬೋದು, ನಾವು ಯಾವ ಕಾರ್ಯಕ್ರಮಕ್ಕೆ ಹಾಲ್ನಾಗ ಮಾಡ್ತೇವೆ ಹಾಲ್ ದುಡ್ಡು ಕೊಡೋಬರೋದು, ಮತ್ತು ಪ್ರಶಸ್ತಿ ಯಾರ್ಯಾರಿಗೆ ಸನ್ಮಾನ ಮಾಡ್ತಾ ಇದೀವಿ ಅವ್ರ ಸನ್ಮಾನದ ಎಷ್ಟು ಖರ್ಚು ಬರ್ತದೆ ಅವು ಎಲ್ಲ ಸಾಮಾನುಗಳು ಸುಮಾರು ಕೆಲಸ ಅವ್ರು ಮಾಡ್ತಾರೆ. ಇವತ್ತು ಟೆಂಟ್ಗಳಿರ್ಬೋದು, ಆ ಕಾಣಿಕೆ ಕೊಡುಗೆ ಕೊಡ್ತಾರೆ ಸರ್, ಅವರು ಕೈಲಿ ನೀಡ್ತಾರೆ ಅಂತಂದು ನಾವು ಹೇಳಿದ್ದೇವೆ. ಅದೇ ರೀತಿಯಾಗಿ ನೀವು ಕಲಬುರಗಿದಲ್ಲಿ ಇವತ್ತು ಇದೇ ತಿಂಗಳು 30ನೇ ತಾರೀಕು ನಾವು ಸಾಯಂಕಾಲ 5 ಗಂಟೆ ಕಾರ್ಯಕ್ರಮ ಮಾಡ್ತಾಯಿದ್ದೇವೆ ಕರ್ನಾಟಕ ರಾಜ್ಯೋತ್ಸವ. ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಕಲಬುರಗಿ ನಗರದಲ್ಲಿ ಇರುವಂಥ ಕನ್ನಡದ ಅಭಿಮಾನಿಗಳು, ಕನ್ನಡದ ಕಂದಗಳು ಮತ್ತು ನಾವು ಜಲ ನಲಕ್ಕೆ ಏನು ಹೋರಾಟ ಮಾಡ್ತೇವೆ, ರೈತರು ಇರ್ಬೋದು, ಇವತ್ತು ವಿದ್ಯಾರ್ಥಿ ಘಟಕದರಿರ್ಬೋದು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಈ ಕಾರ್ಯಕ್ರಮದ ಬಂದು ಭಾಗಿಯಾಗಿ ಕನ್ನಡದ ಬಗ್ಗೆನೇ ನಾವು ಛಲ ಹುಟ್ಟಿಸ್ಬೇಕು, ಕನ್ನಡದ ಬಗ್ಗೆನೇ ನಾವು ಎಲ್ಲ ಒಂದಾಗಿರ್ಬೇಕು ಅನ್ನೋದಂಥದ್ದು ನಾವು ಒಂದು ಮೆಸೇಜ್ ಕೊಡೋ ಮೂಲಕ, ಒಂದು ತಿಳುವಳಿ ಹೇಳೋ ಮೂಲಕ ನಾವು ಎಲ್ಲರೂ ಒಂದಾಗಬೇಕು ಅಂತಂದು. ಯಾಕಂದರೆ ನಾನು ಈ ಸಲನೇ ಒಂದು ಎಲ್ಲರೂ ಕೂಡಿ, ಎಲ್ಲ ಕನ್ನಡ ಪರ ಸಂಘಟನೆ ಕೂಡಿ ಒಂದು ಅದ್ದೂರಿಯಾಗಿ ನಾವು ಕಾರ್ಯಕ್ರಮ ಮಾಡ್ಬೇಕಂತಿದ್ದೇವೆ. ಯಾಕಂತಂದರೆ ಈಗ ಏನಾಗಿದೆ, ಕಲಬುರಗಿ ನಗರದ ಎಲ್ಲರೂ ಬೇರೆ ಬೇರೆ ಮಾಡ್ತಾರಲಿಂದ ಒಂದು ತಪ್ಪು ಮೆಸೇಜ್ ಹೋಗ್ತಾ ಇದೆ. ಅದಕ್ಕೆ ನಾನು ಇದೇ ನಾವು ಡಿಸೆಂಬರ್ದಲ್ಲಿ ಒಂದು ಸಭೆ ಕರಿತಾ ಇದ್ದೇನೆ, ಮೀಟಿಂಗ್ ಕರಿತಾ ಇದ್ದೇನೆ. ಎಲ್ಲ ಕನ್ನಡ ಪರ ಸಂಘಟನೆದವರು ಕರೆಸಿ ಒಂದು ಜಾತ್ರಾ ಎಲ್ಲರೂ ಕೂಡಿ, ಎಲ್ಲ ಸಂಘಟನೆದ ಶಕ್ತಿಯನ್ನು ಕೂಡಿ ಒಂದು ಜಾತ್ರಾವನ್ನು ಒಂದು ನಗರಸಭೆ ಸ್ಕೂಲಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ನಾವೆಲ್ಲ ಕನ್ನಡ ಪರ ಸಂಘಟನೆದವರು ಒಂದು ಸಲ ಕರ್ನಾಟಕ ರಾಜ್ಯೋತ್ಸವ ಕಲಬುರಗಿ ನಗರದಲ್ಲಿ 1 ಲಕ್ಷ ಜನರಿಗೆ ಕೂಡಿಸಿ ನಾನು ಕಾರ್ಯಕ್ರಮ ಮಾಡಬೇಕಂತ ಒಂದು ದೊಡ್ಡ ಕನಸಿದೆ ನನ್ನ ಹೋರಾಟದಲ್ಲಿ. ಅದು ಒಂದು ನಾವು ಮುಂದಿನ ವರ್ಷ ಆಯಿತು ಅಂತಂದರೆ ಈ ಸಭೆಯಲ್ಲಿ ನಾಳೆ ಬರುವಂಥ ಡಿಸೆಂಬರ್ದಲ್ಲಿ ಒಂದು ನಿರ್ಧಾರ ತೋತೀನಿ, ಅದಕ್ಕೆಲ್ಲರೂ ಬದ್ಧವಾಗಿದ್ದಾರೆ. ಮುಂದಿನ ವರ್ಷ ನಾನು ಎಷ್ಟು ಜನ ಕನ್ನಡದ ಕಂದಗಳು, ಕನ್ನಡದ ಪ್ರೀತಿ ಜನ ಬಂದಾಗ ನಾವೆಲ್ಲರೂ ಕೂಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ನಾವು ಜಾತ್ರಾವನ್ನು ಮಾಡ್ತೇವೆ ಅಂತಂದು ನಿಮ್ಮಲ್ಲಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಬಂದು ಸಾಯಂಕಾಲ 30ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತಂದು ನಾನು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಮತ್ತು ನಮ್ಮ ಕನ್ನಡದ ಅಭಿಮಾನಿಗಳ ಬಳಿ ಪ್ರೀತಿಯಿಂದ ವಿನಂತಿ ಮಾಡ್ತೇನೆ.